ಬೆಂಗಳೂರು ಜನರ ಬಗ್ಗೆ ಡಿ ಕೆ ಶಿಗೆ ಬೇಸರ. ಎಂ ಪಿ ಎಲೆಕ್ಷನ್ ಟೈಮ್ನಲ್ಲಿ dk shivakumar ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು. ಆಕ್ಚುಲಿ ಅಪಾರ್ಟ್ಮೆಂಟ್ ಜನಕ್ಕೆ ನೀರು ಕೊಡಲ್ಲ ಅಂತ ಬೆದರಿಕೆಯನ್ನ ಕೂಡ ಹಾಕಲಾಗಿತ್ತು. ಮಾತನಾಡುವಂತ ಸಂದರ್ಭದಲ್ಲಿ ಅಪಾರ್ಟ್ಮೆಂಟ್ ಜನಕ್ಕೆ ನೀರು ಕೊಡಲ್ಲ ಅಷ್ಟೇ ಅಂತ ಹೇಳ್ಬಿಟ್ಟಿದ್ರು, ವೋಟ್ ಬೀಳದೆ ಇದ್ದರೆ. dk shivakumar ಅವರು ಮಾತನಾಡಿದಂತ ವಿಚಾರ ಅದು. ಅವರ ಸಹೋದರ ನಿಂತ್ಕೊಂಡಿದ್ರಲ್ಲ ಎಲೆಕ್ಷನ್ ಟೈಮಲ್ಲಿ, ಅಲ್ಲೊಂದು ಅಪಾರ್ಟ್ಮೆಂಟ್ಗೆ ಹೋಗಿದ್ರು, ಆ ಸಂದರ್ಭದಲ್ಲಿ ಮಾತನಾಡಿದ್ರು. ಮೊನ್ನೆ ಮೊನ್ನೆ ಮಳೆ ಬಂದಾಗ್ಲೂ ಕೂಡ ಅದೇ ರೀತಿಯಾದಂಥ ಮಾತುಗಳು, ಮಳೆ ಬರಲಿ ಬಿಡಿ, ನೀರು ನುಗ್ಲಿ ಬಿಡಿ, ಚೆನ್ನಾಗಿ ಮಳೆ ಬರಬೇಕು ಅಂತ ಹೇಳಿದ್ರು dk shivakumar ಅವರು. ಬೆಂಗಳೂರು ಜನರ ಬಗ್ಗೆ ಡಿ ಕೆ ಶಿಗೆ ಯಾಕೆ ಇಷ್ಟೊಂದು ಕೋಪ ಬರ್ತಾ ಇದೆ ಅಂತ. ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರು ಕೂಡ ಅವರೇ, dk shivakumar ಅವರು. ಈ ಸಂದರ್ಭದಲ್ಲಿ ಒಳ್ಳೇದ್ ಮಾಡಿದ್ರೆ ಜನ ನೆನ್ಪಿಡ್ಕೊಳ್ತಾರೆ, ಯಾರು ಮರಿತಾರೆ? ಆದ್ರೆ ಹೋಗಿ ಬಂದು ಹೋಗಿ ಬಂದು ಎಲ್ಲಾ ರೇಟನ್ನು ಕೂಡ ಜಾಸ್ತಿ ಮಾಡಿಕೊಂಡು ಅದ್ರ ಜೊತೆಗೆ ವೋಟ್ ಬಿದ್ದಿಲ್ಲ ಅನ್ನುವಂಥ ಅಸಮಾಧಾನವನ್ನ ಈ ರೀತಿಯಾಗಿ ತೀರಿಸ್ಕೊಳ್ತಾ ಇದ್ದಾರಾ dk shivakumar? Because ಎಲ್ಲಾ ಕಡೆನೂ ಕೂಡ ಬೆಂಗಳೂರಿನಲ್ಲಿ ಹೀನಾಯವಾಗಿ ಸೋತಿದೆ ಕಾಂಗ್ರೆಸ್. ಅದರಲ್ಲೂ ಡಿ ಕೆ ಸುರೇಶ್ ಅವರು ಕೂಡ ಅಷ್ಟೇ ಹೀನಾಯವಾಗಿ ಸೋತಿರುವಂಥದ್ದು. ಆ ಅಸಮಾಧಾನ ಇನ್ನೂ ಕೂಡ ಕಾಡ್ತಾ ಇದೆ ಅಂತ ಕಾಣಿಸುತ್ತೆ. ಆ ಅಸಮಾಧಾನ ಇನ್ನೂ ಹೋಗಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ವಿಧಾನ ಪರಿಷತ್ ಸದಸ್ಯರಾಗಿರುವಂತ ರವಿಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ
ಸರ್, ಎಲ್ಲಾ ರೇಟು ಕೂಡ ಈಗ ಆಲ್ರೆಡಿ ಜಾಸ್ತಿ ಆಗ್ತಾ ಇದೆ. ಗ್ಯಾರಂಟಿಯನ್ನ ಸರಿದೂಗಿಸುವಂತ ನಿಟ್ಟಿನಲ್ಲಿ ಹರಸಾಹಸ ಪಡ್ತಾ ಇದ್ದಾರೆ, ಅದನ್ನ ನೋಡ್ತಾ ಇದೀವಿ ನಾವು ಕೂಡ. ಈ ಸಂದರ್ಭದಲ್ಲಿ dk shivakumar ಅವರು ಇವತ್ತು ಮಾತಾಡಿರೋದು, ನಾಗರಿಕರಿಗೆ ಉಪಕಾರದ ಸ್ಮರಣೆ ಇಲ್ಲ, ನಮ್ಮನ್ನ ನೆನ್ಸ್ಕೊಳ್ಳಲ್ಲ, ಎಷ್ಟು ಮಾಡಿದ್ರು ಅಷ್ಟೇ, ಸೊ ಹೀಗಾಗಿ ನಾವು ನೀರ್ ರೇಟನ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಅಸಮಾಧಾನ ಅಂತ?
ಸರ್, ಸಿದ್ದರಾಮಯ್ಯ ಅವರು ಮತ್ತೆ dk shivakumar ಅವರು ಇಬ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ರು ಇದ್ಕೊಂಡು ನೂರ ಮೂವತ್ತಾರು ಸೀಟ್ ಗೆಲ್ಸಿದ್ದಾರೆ ಜನ.
ಹ್ಮ್ ಹ್ಮ್
ಮುಖ್ಯವಾಗಿ ಈ ಸರ್ಕಾರವನ್ನು ತಂದಿತ್ತು ಬೆಲೆ ಬೆಲೆ ಏರಿಕೆ ಮಾಡಲ್ಲ ಮತ್ತು ನಲವತ್ತು ಪರ್ಸೆಂಟ್ ಸರ್ಕಾರ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಇವ್ರು ತೆಗೆದುಕೊಂಡು ಬಂದ್ರು.
ಹ್ಮ್
ನಲವತ್ತು ಪರ್ಸೆಂಟ್ ಅನ್ನು ಪ್ರೂವ್ ಮಾಡಕ್ ಆಗ್ಲಿಲ್ಲ ಅವರಿಗೆ.
ಹ್ಮ್
ಈಗ ಅವರು ಬೆಲೆ ಏರಿಕೆಯನ್ನ ಮಾಡ್ತಾರೆ. ಬೆಲೆ ಏರಿಕೆ ಮಾಡೋದ್ರ ಬಗ್ಗೆ ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಒಂದ್ಸರಿ ಪೆಟ್ರೋಲ್ ಬೆಲೆ ಏರಿಕೆ ಆದಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದ್ರೆ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಎತ್ತಿನ ಗಾಡಿಲೆಲ್ಲ ಬಂದಿದ್ರು,
ಎತ್ತಿನ ಗಾಡಿನಲ್ಲೆಲ್ಲ ಬಂದಿದ್ರು, ಗ್ಯಾಸ್ ಬೆಲೆ ಗ್ಯಾಸ್ ಸಿಲಿಂಡರ್ ಹೊತ್ಕೊಂಡೆಲ್ಲ ಬಂದಿದ್ರು. ನಾನು ಅವ್ರಿಗೆ ಕೇಳ್ತೇನೆ, ಪೆಟ್ರೋಲ್ ಡೀಸೆಲ್ ಮತ್ತು ಡೀಸೆಲ್ ಬೆಲೆ ಮೂರು ರೂಪಾಯಿ ಮೂರುವರೆ ರೂಪಾಯಿಗೆ ಹೆಚ್ಚು ಮಾಡಿದ್ರು ಒಂದು ಲೀಟರ್ಗೆ.
ಹ್ಮ್ ಹೌದು,
ಅದಲ್ದೇನೆ ಈಗ ನೀರಿನ ಬೆಲೆ ಹೆಚ್ಚಿಗೆ ಮಾಡಿದ್ದಾರೆ, ಹಾಲಿನ ರೇಟನ್ನು ಹೆಚ್ಚು ಮಾಡಿದ್ದಾರೆ, ಪೆಟ್ರೋಲ್ ಡೀಸೆಲ್ ರೇಟನ್ನು ಹೆಚ್ಚು ಮಾಡಿದ್ದಾರೆ, ವಿದ್ಯುತ್ ದರ ಹೆಚ್ಚು ಮಾಡಿದ್ದಾರೆ.
ಹಾಲಿನ ರೇಟುನು, ಹ್ಮ್ ಹ್ಮ್
ಈ ತರ ಎಲ್ಲಾ ವಸ್ತುಗಳ ದರವನ್ನು ಹೆಚ್ಚಿಗೆ ಮಾಡಿದರೆ ಮದ್ಯದ ದರ ಐದು ಪಟ್ಟು ಹೆಚ್ಚು ಮಾಡಿದೆ ಈ ಸರ್ಕಾರ ಬಂದ ಮೇಲೆ.
ಹ್ಮ್ ಹ್ಮ್
ಐದು ಸಾರಿ, ಐದು ಪಟ್ಟಲ್ಲ, ಐದು ಸಾರಿ ಹೆಚ್ಚು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಕೇಳ್ತೇನೆ, ಈ ಸರ್ಕಾರ ಬಂದಿದ್ದು ಬೆಲೆ ಏರಿಕೆ ಮಾಡೋದಕ್ಕೋಸ್ಕರನೇ ಬಂದಿದ್ಯಾ, ಜನರಿಗೆ ತೊಂದರೆ ಕೊಡೋಕ್ಕೋಸ್ಕರನೇ ಬಂದಿದ್ಯಾ?
ಹ್ಮ್
ಜನ ಬಹಳ ಕಷ್ಟ ಪಡ್ತಾ ಇದ್ದಾರೆ. ಉದಾಹರಣೆಗೆ ನನ್ನ ಮನೆದೇ ಹೇಳ್ತೀನಿ, ಮೂರು ರೂಪಾಯಿ ಆ ಹದಿನೈದು ಪೈಸಾ ಒಂದು ವಿದ್ಯುತ್ ಯೂನಿಟ್ ಯೂನಿಟ್ ಕೊಡ್ತಾ ಇದ್ವಿ ನಾವು ಕರೆಂಟ್ ಇದನ್ನ ಮುಂಚೆ ಒಂದು ಯೂನಿಟ್ಗೆ ಮೂರು ರೂಪಾಯಿ ಹದಿನೈದು ಪೈಸಾ, ಈಗ ಏಳು ರೂಪಾಯಿ ಹತ್ತು ಪೈಸಾ ಆಗಿದೆ.
ಹ್ಮ್ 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 ಹ್ಮ್
ಇಷ್ಟೊಂದು ದರ ಹೆಚ್ಚಾಗಿದೆ ವಿದ್ಯುತ್ ದರ.
ಹ್ಮ್
ನೀರಿನ ದರ ಹೆಚ್ಚು ಮಾಡ್ತೀವಿ, ಜನರಿಗೆ ಉಪಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಬಟ್ ವಿದ್ಯುತ್ ದರ ರಾಜ್ಯ ಸರ್ಕಾರದ ಕೈಲಿಲ್ಲ ಅಲ್ವಾ ಸರ್?
ಅಲ್ಲ, ಇದು ವಿದ್ಯುತ್ ದರ ಅಂತ ಇವ್ರ ಕೈಯಾಗಿದೆಯಾ?
ಹ್ಮ್
ವಿದ್ಯುತ್ ದರ ಹೆಚ್ಚಿಗೆ ಇದೆ, ಕರ್ನಾಟಕ ರಾಜ್ಯದಲ್ಲಿ ಇವ್ರು ಕಡಿಮೆ ಮಾಡ್ಬೋದು.
ಹ್ಮ್
ಹಾಲಿನ ದರ ಹೆಚ್ಚು ಮಾಡಿದ್ರು, ಎಲ್ಲಾ ವಸ್ತುಗಳ ದರವನ್ನ ಇವ್ರು ಹೆಚ್ಚು ಮಾಡಿದ್ರಿಂದ ಜನರ ಜೀವನ ಬಹಳ ಕಷ್ಟ ಆಗ್ತಾ ಇದೆ, ಜನ ಶಾಪ ಹಾಕ್ತಾ ಇದ್ದಾರೆ.
ಅಲ್ಲ, ಆಕ್ಚುಲಿ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳ್ತಾರೆ ಗ್ಯಾರಂಟಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ಶಾಸಕರುಗಳೇ ಅಸಮಾಧಾನ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾವಿದನ್ನ ಯಾವುದೇ ಓಟಿಗೋಸ್ಕರ ಅಥವಾ ಇನ್ಯಾವುದೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿರುವಂತದ್ದಲ್ಲ, ಸಾಮಾಜಿಕವಾಗಿ ಆರ್ಥಿಕವಾಗಿ ಆ, ಬಡವರು ಉದ್ಧಾರ ಆಗ್ಬೇಕು, ಶಕ್ತಿ ಬರಬೇಕು ಅನ್ನುವಂಥ ಕಾರಣ ಅಂತ ಹೇಳ್ತಾರೆ.
ಆ ಬಡವರಿಗೇನೆ ಬರೆ ಹಾಕ್ತಾ ಇದ್ದಾರೆ
ಮತ್ತೊಂದ್ ಕಡೆ dk shivakumar ಅವರು ಹೇಳ್ತಾರೆ, ನಮಗ್ ಜನ ಉಪಕಾರ ಅಂದ್ರೆ ನಮ್ಮನ್ನ ನೆನ್ಸ್ಕೊಳ್ತಾ ಇಲ್ಲ, ಅಂದ್ರೆ ಲೋಕಸಭೆಯಲ್ಲಿ ಸೋತಿರುವಂತದ್ದನ್ನ ಕೂಡ ಇನ್ನೂ ಅರಗಿಸ್ಕೊಳ್ಳಿಕ್ ಆಗ್ತಾ ಇಲ್ವಾ ಅಂತ.
ನೋಡಿ. ಜನ ಯಾರು ಏನು ಅನ್ನುವಂಥದ್ರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಮತ್ತು dk shivakumar ಅವರಿಗೆ ಇನ್ನೂ ಪಾಠ ಕಲಿಸ್ತಾರೆ ಇವ್ರು. ಇದೇ ತರ ಹಠಮಾರಿ ಧೋರಣೆಯನ್ನ ಇದು ಮಾಡಿದ್ರೆ ಜನಕ್ಕೆ ಉಪ ಜನಕ್ಕೆ ಉಪಕಾರ ಸ್ಮರಣೆ ಇಲ್ಲ, ಜನ ಒಳ್ಳೇದ್ ಮಾಡಿದ್ರೆ ಬಯಸೋದಿಲ್ಲ, ಒಳ್ಳೇದ್ ಮಾಡಿದ್ರೆ ಖಂಡಿತ ಬೆಂಬಲಿಸೇ ಬೆಂಬಲಿಸ್ತಾರೆ ಇವತ್ತಲ್ಲ ನಾಳೆ.
ಹ್ಮ್ ಹ್ಮ್
ಆದ್ರೆ ಈ ತರ dk shivakumar ಅವರ ಧೋರಣೆಯನ್ನ ನಾನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಖಂಡಿಸ್ತೇನೆ. ಕೂಡಲೇ ನೀರಿನ ದರವನ್ನ ಏನ್ ಹೆಚ್ಚಿಗೆ ಮಾಡಿದರೆ ವಾಪಸ್ ಪಡಿಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಆಕ್ಚುಲಿ ಹಿಂದೆನೂ ಕೂಡ ಎಲೆಕ್ಷನ್ ಟೈಮಲ್ಲಿ ಒಂದು ಮಾತನಾಡಿದ್ರು, ನಿಮ್ಗೂ ಕೂಡ ನೆನಪಿರ್ಬೋದು, ಅಪಾರ್ಟ್ಮೆಂಟ್ಗಳಿಗೆ ನೀರನ್ನೇ ಕಟ್ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟಿದ್ರು ಆ ಸಂದರ್ಭದಲ್ಲಿ,
ಹೌದು
ಎಲೆಕ್ಷನ್ ಲೋಕಸಭೆ ಎಲೆಕ್ಷನ್ ಟೈಮ್ನಲ್ಲಿ ಅವರ ತಮ್ಮನ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ರು.
ಹೌದು.
ಆ ಸಂದರ್ಭದಲ್ಲಿ ಬಂದಿದ್ದಂತ ಹೇಳಿಕೆ ಅದು ಒಂಥರ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಪದೇ ಪದೇ ಬೆಂಗಳೂರವ್ರನ್ನ ಕಂಡ್ರೆ ವೋಟ್ ಬಿದ್ದಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಅಸಮಾಧಾನ ಜಾಸ್ತಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳನ್ನು ಹುಟ್ಟಾಗ್ತಾ ಇದೆ ಅದು.
ಅಲ್ಲ, ಅದಕ್ಕೆ ಈ ತರ ಬರೆ ಹಾಕದ
ಹ್ಮ್ ಹ್ಮ್
ಜನರ ಜೀವನನೇ ಕಷ್ಟದಾಯಕವನ್ನಾಗಿ ಮಾಡದ. ಹಾಗಾಗಿ ಈ ತರ ಧೋರಣೆ dk shivakumar ಅವ್ರದ್ದು ಸರಿಯಲ್ಲ.
ಹ್ಮ್
ಕೂಡಲೇ ಹೆಚ್ಚಿಗೆ ಮಾಡಿರ್ತಕ್ಕಂಥ ದರ ಏನಿದೆ ವಾಪಸ್ ಪಡಿಬೇಕು ಅಂತ ಆಗ್ರಹ ಪಡಿಸ್ತೇನೆ.
ಓಕೆ, ಧನ್ಯವಾದ ರವಿಕುಮಾರ್ ಸರ್ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ಇದು ಬಿಜೆಪಿಯ ಎಂ ಎಲ್ ಸಿ ಆಗಿರುವಂಥ ರವಿಕುಮಾರ್ ಅವರ ಮಾತು. ಒಂದ್ ಕಡೆ ಸಿದ್ದರಾಮಯ್ಯನವರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲ, ನಾವು ಮಾಡುವಂಥ ಯಾವುದೇ ಕೆಲಸಗಳಾಗ್ಲಿ ಜನರಿಗೆ ಒಳ್ಳೇದಾಗಬೇಕು ಅನ್ನುವಂಥ ಕಾರಣವನ್ನ ನೀಡ್ತಾರೆ. ಮತ್ತು ಒಂದ್ ಕಡೆ dk shivakumar ಅವರು ಜನರು ನಮ್ಮನ್ನು ನೆನ್ಸ್ಕೊಳ್ಳಲ್ಲ, ಯಾರು ಏನಾದರೂ ಅನ್ಕೊಳ್ಳಿ, ಎಷ್ಟಾದರೂ ಬೈಕೊಳ್ಳಿ, ಮಾಧ್ಯಮದವರು ಕೂಡ ಬೈಕೊಳ್ಳಿ, ಆದ್ರೆ ನಾವು ಮಾತ್ರ ನೀರಿನ ದರವನ್ನ ಏರಿಸದಲ್ಲೇ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಜಲಸಂಪನ್ಮೂಲ ಸಚಿವರು dk shivakumar ಅವರು.
ನೀವು ಕೂಡ ಕರೆಯನ್ನು ಮಾಡಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು. ಫಯಾಜ್ ಅಂತ ಕರೆಯನ್ನ ಮಾಡಿದ್ದಾರೆ. ನಮಸ್ಕಾರ ಫಯಾಜ್ ಅವರೇ.
ಹಲೋ,
ಹೇಳಿ ಫಯಾಜ್.
ಹರೀಶ್ ಅಂತ, ಫಯಾಜ್ ಅಲ್ಲ.
ಓಕೆ, ಹೇಳಿ ಹರೀಶ್.
ಈ price hike ಏನಿದೆ ಇದು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗಿದೆ ಎಲ್ಲ ವಿಚಾರದಲ್ಲೂ.
ಹ್ಮ್ ಹೌದು.
ಸ್ಟಾರ್ಟಿಂಗ್ ಫ್ರಮ್ ರಿಜಿಸ್ಟ್ರೇಷನ್ ಚಾರ್ಜಸ್ ಇಂದ ಹಿಡಿದು
ಹ್ಮ್ ಹ್ಮ್
ಡಬಲ್ ಮಾಡಿರೋದು.
ಹೌದು.
ಮಿಲ್ಕ್ ಪ್ರೈಸ್ ಇರ್ಬೋದು,
ಪೆಟ್ರೋಲು,
ಮತ್ತೆ ಫ್ಯೂಯಲ್ಸು, ಮತ್ತೆ ಈವನ್ ಗ್ರಾಸರೀಸ್ ಅಷ್ಟೇ, ಗ್ರಾಸರೀಸ್, ವೆಜಿಟೇಬಲ್ಸ್ ಯಾವುದು ಅನ್ಇಮ್ಯಾಜಿನಬಲ್ ಆಕ್ಚುಲಿ.
ಹ್ಮ್ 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 ಹ್ಮ್
ಆಲ್ಮೋಸ್ಟ್ ಡಬಲ್ ಆಗಿದೆ.
ಹ್ಮ್
ಈ ಕಾಂಗ್ರೆಸ್ ಇವರು ಏನ್ ಗ್ಯಾರಂಟಿ ಕೊಟ್ಟಿದ್ದಾರೆ ಅದು ಅವರ ಏನಂತ ಒಂದು ಪವರ್ ಇದಕ್ಕೋಸ್ಕರ
ಹ್ಮ್
ಅವ್ರು ಏನ್ ಇನಿಷಿಯೇಟ್ ಮಾಡಿ ಹಾ ಪವರ್ಗೆ ಬರ್ಬೇಕು ಮತ್ತೆ ಜನಕ್ಕೊಂದು ಇಂಪ್ರೆಸ್ ಮಾಡ್ಬೇಕನ್ನೋ ಇದ್ರಲ್ಲಿ ಬೇರೆ ಎಲ್ಲಾ ಕ್ಯಾಟಗರಿ ಪೀಪಲ್ಸ್ಗೂ ಇದು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ಆಗಿದೆ, ಎಸ್ಪೆಷಲಿ ಬೆಂಗಳೂರಿಯನ್ಸ್.
ಹ್ಮ್ ಹ್ಮ್ ಹ್ಮ್
ಮತ್ತೆ as far as development point of view ಏನು ಒಂದು ಟೆನ್ ಪರ್ಸೆಂಟ್ ಯಾವುದೇ ತರ ಇನಿಷಿಯೇಷನ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಸ್ಪೆಷಲಿ ರೋಡ್ ಕಂಡೀಷನ್ ಆಗಿರ್ಬೋದು.
ಹ್ಮ್ ಹ್ಮ್ ಏನೋ ಬ್ರ್ಯಾಂಡ್ ಬೆಂಗಳೂರು ಅಂತೆಲ್ಲ ಹೇಳ್ತಾ ಇದ್ರು ಇದೇ dk shivakumar ಅವರು. ನಿಮ್ ಸೈಡ್ ಎಲ್ಲ ಫುಲ್ ಬ್ರ್ಯಾಂಡ್ ಆಗಿದೆಯಾ? ಚೆನ್ನಾಗಿದೆಯಾ ರೋಡ್ಗಳೆಲ್ಲ? ಎಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಎಲ್ಲ ಫುಲ್ ಸ್ವರ್ಗ ಕೆಳಗೆ ಇಳಿದು ಬಿಟ್ಟಿದೆಯಾ ಸರ್?
ಬ್ರ್ಯಾಂಡ್ ಅನ್ನ ವರ್ಲ್ಡ್ ಏನೇ ಅವಮಾನ ಆಗ್ಬೇಡ ಆಗೋ ತರ ಇದೆ ಈಗ ಇದು ನೋಡ್ತಾ ಇದ್ರೆ.
ಹ್ಮ್ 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 ಓಕೆ, ಧನ್ಯವಾದ ಹರೀಶ್ ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದಕ್ಕೆ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.